ನಮಸ್ಕಾರ ನೀವೆಲ್ಲರಿಗೆ. ಇವಾಗ ನಾವು ಇಲ್ಲೆಲ್ಲ ಬಂದಿದ್ದೇವು. ಶಶಿ ಅಣ್ಣವರು ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ. ಶಶಿ ಅಣ್ಣವ್ರಿಗೆ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ ರೌಡಿ ಶೀಟರ್ ಅಂತ ಇದ್ದಾರೆ ಎಲ್ಲರೂ. ಬಟ್ ರೌಡಿ ಶೀಟರ್ ಅನ್ನೋದಕ್ಕಿಂತ ಮುಂಚೆ ನಿಮ್ದೇನು ಬ್ಯಾಕ್ಗ್ರೌಂಡ್ ಇದೆ, ದಯವಿಟ್ಟು ಫಸ್ಟ್ ತಾವು ಅದು ನಿಮ್ಮ ಸ್ಟಡಿ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಒಂದು ಬೊಟ್ಟು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕಡೆ ನಾಲ್ಕು ಬೊಟ್ಟು ಬರುತ್ತೆ. ಅದಕ್ಕಿಂತ ಮುಂಚೆ ಇವಾಗ ನೋಡಿ, ನೀವು ಹೇಳ್ತೀರಾ ನಮ್ಮ ಹತ್ರ ನಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಏನು ಮಾಡಿದ್ರು ನಡೆಯುತ್ತೆ. ಇವಾಗ ನೋಡ್ತಾ ಇದ್ದೀರಾ ಎಲ್ಲರೂ, ಎಲ್ಲರ ಕಣ್ಣಿಗೆ ಬರ್ತಾನೆ ಇದೆ. Day by day, day by day ಏನಾದರೂ ಒಂದೊಂದು ಹಗರಣಗಳು ಕಣ್ಣಿಗೆ ಬೀಳ್ತಾನೆ ಇದೆ. ಯಾವುದು ಕಣ್ಣು ಎದುರುಗಡೆ ಬರ್ತಾ ಇಲ್ಲ ಅನ್ನೋ ಥರ ಇಲ್ಲ. ಬಹಳಷ್ಟು ಟ್ರೈ ಮಾಡ್ತಾ ಇದ್ದಾರೆ ಅದಕ್ಕೆ ಮುಚ್ಚಕ್ಕೆ. ಆದರೆ ನಮ್ಮ ಪಕ್ಷದಿಂದ, ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಅದು ಯಾವ ಕಾಂಗ್ರೆಸ್ ಪಕ್ಷದವ್ರು ಎಷ್ಟು ಮುಚ್ಚಿಡ್ತಾ ಇದ್ದಾರೆ, ಅದಕ್ಕೆ ನಾವು one by one, one by one ತೆಗಿತಾ ಇದ್ದೀವಿ. ಅದು ತೆಗಿತಾ ಇದ್ರೆ ಎಲ್ಲರೂ ಏನಂತಾರೆ, ಎಲ್ರಿಗೆ ಏ ಇವನೇನು, ಇವ್ನಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ, ಇವನಿಗೊಂದು ಮೀಡಿಯಾದು ಜಸ್ಟ್ ಒಂದು ಅಟೆನ್ಷನ್ ಬೇಕು, ಅದ್ರ ಸಂಬಂಧ ಇವನು ಮಾಡ್ತಾ ಇದ್ದಾನಂತಾರೆ. ಆದರೆ ಮೀಡಿಯಾ ಅಟೆನ್ಷನ್ ಒಂದ್ಸಲ ಇರುತ್ತೆ, ಎರಡು ಸಲ ಇರುತ್ತೆ. ಪದೇ ಪದೇ ಮೀಡಿಯಾ ಅಟೆನ್ಷನ್ ಯಾರಿಗೂ ಬೇಕಾಗಿದ್ದಿರಲ್ಲ. ಯಾರು ಕೆಲಸ ಮಾಡ್ತಾರೆ, ಇವಾಗ ಆಸ್ ಎ ನಗರಸಭೆ ಸದಸ್ಯರು ಅವರಿದ್ದಾರೆ, ನಗರಸಭೆ ಸದಸ್ಯರು ನಾನಿದ್ದೀನಿ. ಈವನ್ ನನಗೆ ನಿನ್ನೊಬ್ಳು ತಾಯಿ ಫೋನ್ ಮಾಡಂದ್ಲು, ಅಮ್ಮ ನಮ್ಮ ಹತ್ರ ನೀರಿಲ್ಲ, ದಯವಿಟ್ಟು ನಮ್ಮ ವಾರ್ಡಿಗೆ ಹೆಂಗಾದ್ರೂ ಮಾಡಿ ನೀರು ತಂದ್ಕೊಡ್ರಿ ಅಂತ ಅಂದ್ರು. ನಾವು ನೀರು ತಂದ್ಕೊಡ್ರಿ ಅಂದ್ರೆ ಈಗ ಎಲ್ರಿಗೆ ಹೆಂಗೆ ಅನ್ನಿಸ್ತದಂದ್ರೆ, ಏ ಇವ್ರು ಕೌನ್ಸಿಲರ್ ಅರಪ್ಪ, ಇವ್ರು ಕೌನ್ಸಿಲರ್ ಇದ್ದಿದ್ಮೇಲೆ ನಾವು ಎಷ್ಟು ಇವ್ರಿಗೆ ಪ್ರಾಬ್ಲಮ್ ಹೇಳತ್ತಿದ್ದೆವು, ಒಂದು ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡ್ಕೊಡಕ್ಕೆ ಇವ್ರಿಗೆ ಆಗಲ್ಲೇನು ಅಂತ ಈ ಥರ ಅಂತ. ಬಟ್ ಪ್ರಾಬ್ಲಮ್ ಇರೋದು ಇಲ್ಲಿ ನಗರಸಭಾ ಇಲ್ಲಿಂದಾನೇ ಮೇನ್ ಇಲ್ಲಿ ಸ್ಟಾರ್ಟ್ ಆಗೋದೇ ನಮ್ಗೆ ಇಲ್ಲಿಂದಾನೇ ತೊಂದರೆ ಕೊಡ್ತಾ ಇದ್ದಾರೆ. ಈವನ್ ಒಂದು GB meeting ತಗೋಬೇಕಂದ್ರೆ 3 months, 2 months, even monthly ಅಂತೂ ಇವ್ರು ತಗೊಳ್ಳೋ ಸೀನೇ ಇಲ್ಲ ಬಿಡಿ. ಇವ್ರು ತಗೋತಾ ಇರೋದು ವರ್ಷಕ್ಕೆ ಒಂದ್ಸಲ GB meeting. ಅದನ್ನು ಹೆಂಗೆ ಹೇಳ್ತಾರೆ ಅಂದ್ರೆ GB meeting ತಗೊಳಕ್ಕಿಂತ ಮುಂಚೆ ನಾವು ಮಂತ್ಲಿ ಒನ್ಸೇ ತಗೋತಾ ಇದ್ದೀವಿ ಅಂತೆ. ಮಂತ್ಲಿ ಒನ್ಸೇ ಯಾವುದು ಮೀಟಿಂಗ್ ತಗೋತಾ ಇಲ್ಲ. ಎಲ್ಲ ಹೇಳ್ತಾ ಇರೋದು ಸುಳ್ಳು. ಇವ್ರಿಗೆಲ್ಲ ಹೆಂಗಾಗ್ಬಿಟ್ಟಿದೆ ಬೀದರ್ ಜನತೆ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಇದೆ, ಸರ್ಕಾರ ಆಮೇಲೆ ಇಲ್ಲೆಲ್ಲ ನಮ್ದೇ ರಾಜಕೀಯ ನಡೀತಾ ಇದೆ, ನಾವು ಏನ್ ಮಾಡಿದ್ರು ನಗರಸಭಾ ನಗರದಲ್ಲಿ ಆರಾಮ್ಸೆ ನಾವು ಏನ್ ಮಾಡಿದ್ರು ಮ್ಯಾನೇಜ್ ಮಾಡ್ಕೋಬಹುದು ಅಂತ ಇವ್ರು ಈ ತರ ಅಂತಾರೆ. ಬಟ್ ಎಲ್ಲ ಮ್ಯಾನೇಜ್ ಮಾಡಕ್ ಆಗಲ್ಲ. ಆಮೇಲೆ ಎಲ್ಲಾ ರೋಡ್ಗಳೇ ನೋಡ್ತಾ ಇದ್ದೀರಿ ನೀವು, ಬೀದರಲ್ಲಿ 10 ಕೋಟಿ, 15 ಕೋಟಿ, 20 ಕೋಟಿ ರೋಡ್ಗಳೇ ಮಂಜೂರು ಮಾಡ್ಕೊಂಡು ಬರ್ತಾ ಇದ್ದಾರೆ ರೋಡ್ಗಳು ಮಾಡಕ್ಕೆ. ಆ ರೋಡ್ಗಳು ಮಾಡಿದ್ದು ಹಬ್ಬಬ್ಬ ಅಂದ್ರೆ ಒಂದ್ ತಿಂಗಳು ಆ ರೋಡ್ಗಳು ಇರಲ್ಲ. ನೆಕ್ಸ್ಟ್ ಯಾಕೆ ಸರ್ ಈ ತರ ರೋಡ್ ಇದು ಆಗಿದೆ ಅಂದ್ರೆ ಮಳೆ ಬಂತು. ಮಳೆ ಬಂದ್ರೆ ಬೇರೆ ಜಿಲ್ಲೆದಲ್ಲೆಲ್ಲ ಮಳೆ ಬರ್ತಾ ಇಲ್ವಾ? ನಮ್ ಬೀದರ್ ಜಿಲ್ಲೆದಲ್ಲಿ ಒಂದೇ ಮಳೆ ಬರ್ತಾ ಇದೆಯಾ? ನಮ್ ಬೀದರ್ ಜಿಲ್ಲೆಯಿಂದಾನೇ ಇಷ್ಟೊಂದು ರೋಡ್ಗಳೆಲ್ಲ ಹಾಳಾಗ್ತಾ ಇದೆಯಾ? ಎಲ್ಲ ಜಸ್ಟ್ ತರೋದು, ಅವ್ರವ್ರಿಗೆ ಬೇಕಾಗಿರೋರ್ಗೆಲ್ಲ ಕೊಡೋದು, ಟೆಂಡರ್ಸ್ಗಳು ತಕೊಂಡು ಅವ್ರು ಇದೇ ಕೆಲಸ, ಇದೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಆಮೇಲೆ ಇವಾಗ ಸತ್ತಿದ್ದು, ಸತ್ತ ಜನರಿಗೆ ಹೂಳಕ್ಕೆ ಕೂಡ, ಸುಡಕ್ಕೆ ಕೂಡ ಇವರು ಒಂದು ಮಷಿನ್ ತಂದಿದ ಮೇಲೆ ಆ ಮಷಿನ್ ಕೂಡ ಇವ್ರು ಇದ್ರಲ್ಲೂ ಇವ್ರಿಗೆ ನಾಚಿಕೆ ಬರಲ್ವಾ? ಒಂದ್ ಸತ್ತಿದ ಜನರು ಕೂಡ ಅವರಿಗೆ ಒಂದ್ ಮಣ್ಣು ಮಾಡಕ್ ಕರೆಕ್ಟ್ ಆಗಿ ಆಗಲ್ಲ ಅಂದ್ಬಿಟ್ಟು ಒಂದು ಮಷಿನ್ ಸುಡಕ್ಕೆ ಇಟ್ಟರು. ಆ ಸುಡ ಮಷಿನ್ ಇವ್ರು ಗೈಡ್ ಮಾಡ್ತಾರಂದ್ರೆ ಮಷಿನ್ ಎಲ್ಲದ ಅಂದ್ರೆ ಅಲ್ಲೇ ಇಟ್ಟಿದಾರ ಅಂತ. ಎಲ್ಲಿ ಇಟ್ಟಾರ ಅಂದ್ರೆ ಅಲ್ಲಿ ಮುಚ್ಚಿಟ್ಟ. ಮುಚ್ಚಿಟ್ಟಿನ ಇಲ್ಲ, ಇದು ಎಲ್ಲ ಕನೆಕ್ಷನ್ ಕೂಡ್ಸದ. ಎಷ್ಟು ವರ್ಷ ಕೂಡಿಸ್ತೀರಪ್ಪ? ಎಷ್ಟು ದಿವಸ ಬೇಕು ನಿಮಗೆ? ಒಂದು ಕನೆಕ್ಷನ್ ಕೂಡಿಸ್ಲಾಕ ನಿಮ್ಮ ಮನೆಗೆ ಏನಾದ್ರು ಒಂದು ಮೋಟರೇ, ಮನೆಗೆ ನೀರಿನ ಮೋಟರ್ ಪ್ರಾಬ್ಲಮ್ ಆದ್ರ ಇಮ್ಮಿಡಿಯೇಟ್ ಫೋನ್ ಮಾಡಿ ಜಲ್ದಿ ಬರ್ರಿ, ಹಂಗ್ ಬರ್ರಿ, ಹಿಂಗ್ ಬರ್ರಿ ಅಂತ ಫೋನ್ ಮಾಡಿ ಮಾಡಿ ಕರ್ಸ್ಕೊಂಡು ನಿಮ್ಮ ಮನೆ ಸಮಸ್ಯೆಗಳು ಹೆಂಗ್ ಪರಿಹಾರ ಮಾಡ್ಕೋತೀರಿ, ಹಂಗ್ ಸಮಾಜದ ಪರಿಹಾರ ಮಾಡ್ರಿ. ಪರಿಹಾರ ಮಾಡ್ರಿ ಅಂತಂದ್ರೆ ನಿಮಗೊಂದು ಅಧಿಕಾರ ಮೇಲೆ ಕೂಡ್ಸ್ಯಾರ ಜನ. ಜನ ಅಧಿಕಾರ ಮೇಲೆ ಕೂಡಿಸ್ತಾರಂದ್ರೆ ಸುಮ್ಮನೆ ಕೂಡ್ಸಲ್ಲ. ನೀವು ಆ ಕೆಪೇಬಲ್ ಇದ್ದೀರಾ ಅಂತಂದ್ರೆ ಕೂಡಿಸ್ತಾರೆ. ನಿಮ್ಮ ಮನೆಗಳು ತುಂಬ್ಕೊಳ್ಳೋಕೆ ಜನ ಕೂಡ್ಸಲ್ಲ. ಸ್ವಲ್ಪ ನೋಡಿ, ಯೋಚನೆ ಮಾಡಿ. 50 ಕೋಟಿ, 50 ಕೋಟಿ ಹಗರಣ ಆಗಿದೆ ಇಲ್ಲಿ. ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಅಂತ ಇದ್ದಾರೆ. ಆದ್ರೆ ನಾವು ಅಪೋಸಿಷನ್ ಹೆಂಗಂತಾರೆ, ಅಪೋಸಿಷನ್ ಅವ್ರಿಗೆ ಏನ್ರಿ ಕೆಲಸ? ಅವ್ರಿಗೇನು ಕೆಲಸ ಇಲ್ಲ. ನಮ್ದೇ ಎಲ್ಲ ಕೆಲಸಗಳು ನಾವು ಮಾಡ್ಲಾರ್ದೆಲ್ಲ ಸುಳ್ಳುಗಳು ತಂದಿರ್ತೀವಂತೆ. ಸುಳ್ಳುಗಳು ನಾವು ಯಾವುದು ಹೇಳ್ತಾ ಇಲ್ಲ, ನಾವು ವಿತ್ ಎವಿಡೆನ್ಸ್ ಹೇಳ್ತಾ ಇದ್ದೀವಿ. ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದಾವೆ. ದಾಖಲಾತಿಗಳು ಇಟ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಅವ್ರ ತರ ನಾವು GB meeting ತಗೋತಾ ಇದ್ದೀವಿ, 15 ದಿನಕ್ಕೂ ಏಕ್ ಬಾರ್ ಲೇರೆ, 20 ದಿನಕ್ಕೂ ಏಕ್ ಬಾರ್ ಲೇರೆ ಅಂತಂದು ಅವರೆಲ್ಲ ಏನ್ ಸುಳ್ಳು ಸುಳ್ಳು ಮಾತಾಡ್ತಾ ಇದಾರಲ್ಲ. ಮೀಡಿಯಾ ಬಾಂಧವದವ್ರು ನೀವೆಲ್ಲ ಇದ್ದೀರಾ, ಮೀಡಿಯಾ ಅಣ್ಣಂದವರೆಲ್ಲ ನಿಮಗ್ ಗೊತ್ತು ತಾನೇ, ಎಲ್ಲ GB meeting ಅಲ್ಲಿ ತಾವೆಲ್ಲ ಪ್ರೆಸೆಂಟ್ ಇರ್ತೀರಾ. ನಿಮಗ್ ಗೊತ್ತಿರೋ ಪ್ರಕಾರ ಎಷ್ಟು ದಿವ್ಸಕ್ಕೆ ಒಂದ್ಸಲ ಮೀಟಿಂಗ್ ಆಗುತ್ತೆ? ಆಗ್ತಾ ಇದೆಯಾ ಮೀಟಿಂಗು? ಒಂದೊಂದು ವರ್ಷ ಹೋಗ್ತಾ ಇದೆ, ಎಲ್ಲದಕ್ಕೆ ಒಂದೊಂದು ವರ್ಷ ತಗೋತಾ ಇದ್ದಾರೆ. ಇವ್ರು ಯಾರು ಹೇಳೋರ್ ಕೇಳೋರ್ ಇಲ್ಲ ಅಂತ ಅಂತ ಇದ್ದಾರೆ. ಆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಮ್ಮ ಹಿರಿಯರೆಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರ ಜೊತೆ ನಾವು ಇದೀವಿ. ನಮ್ಮ ಬೆಂಬಲ.